ಹಾಯ್ ಎಲ್ರಿಗೂ ನಮಸ್ತೆ, ಇದು filmibeat kannada, ನಾನು ತಸ್ಮಿಯಾ ಬೇಗಂ. ಸ್ನೇಹಿತರೆ, ಟಿ ಆರ್ ಪಿ ಅನ್ನೋದು ಕಿರುತೆರೆಯಲ್ಲಿ ಬಹು ಮುಖ್ಯ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಟಿ ಆರ್ ಪಿಯಿಂದನೇ ಯಾವ ಧಾರಾವಾಹಿ ಎಷ್ಟನೇ ಸ್ಥಾನದಲ್ಲಿದೆ ಅನ್ನೋದನ್ನ ನಾವು ನಿಮ್ಗೆ ಹೇಳ್ಬೋದು. ಹಾಗೆ ಈ ವಾರದ ಟಿ ಆರ್ ಪಿ ಲಿಸ್ಟ್ ಬಿಡುಗಡೆ ಆಗಿದೆ. ಯಾವ ಧಾರಾವಾಹಿ ಎಷ್ಟನೇ ಸ್ಥಾನದಲ್ಲಿದೆ, ಹಾಗೆ ಯಾವ ರಿಯಾಲಿಟಿ ಶೋ ಎಷ್ಟನೇ ಸ್ಥಾನದಲ್ಲಿದೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸಿಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮೊದಲನೇದಾಗಿ Zee Kannada ವಾಹಿನಿ ಬಗ್ಗೆ ಹೇಳೋದಾದ್ರೆ, ಈ ವಾಹಿನಿಯಲ್ಲಿ ಒಂದಷ್ಟು ಧಾರಾವಾಹಿಗಳು ಪ್ರಸಾರ ಕಾಣ್ತದೆ, ಹಾಗೆ ರಿಯಾಲಿಟಿ ಶೋಗಳು ಕೂಡ ಪ್ರಸಾರ ಕಾಣ್ತಾ ಇದೆ. ಈ ಒಂದು ವಾಹಿನಿಯಲ್ಲಿ ಟಾಪ್ ಫೈವ್ ಧಾರಾವಾಹಿಗಳು ಯಾವುದು ಅಂತ ಹೇಳೋದಾದ್ರೆ, ಮೊದಲನೇದಾಗಿ Lakshmi nivasa ಧಾರಾವಾಹಿ ಟಿ ಆರ್ ಪಿಯಲ್ಲಿ ಮೊದಲ ಸ್ಥಾನ ಇದೆ ಅಂತಾನೆ ಹೇಳ್ಬೋದು. ಹೌದು, ಸೊ Lakshmi nivasa ಧಾರಾವಾಹಿಗೆ T R P seven point nine ಈ ವಾರ ಬಂದಿರುವಂಥದ್ದು. ಹಾಗೆ ಎರಡನೇ ಸ್ಥಾನದಲ್ಲಿ ಅಣ್ಣಯ್ಯ ಧಾರಾವಾಹಿ ಇದೆ, ಇದರ ಟಿ ಆರ್ ಪಿ ಬಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ. ಹಾಗೆ ಮೂರನೇ ಸ್ಥಾನದಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಇದೆ, ಇದರ ಟಿ ಆರ್ ಪಿ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಇದೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಅಮೃತಧಾರೆ ಧಾರಾವಾಹಿ ಇದೆ, ಇದು six point five T R ಪಿಯನ್ನ ಪಡೆದುಕೊಂಡಿದೆ. ಹಾಗೆ ಕೊನೆಯದಾಗಿ ಐದನೇ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಇದೆ ಅಂತಾನೆ ಹೇಳ್ಬೋದು. ಇದರ ಟಿ ಆರ್ ಪಿ ಪಾಯಿಂಟ್ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಇದೆ. ಸೊ ಇದಿಷ್ಟು Zee Kannada ದಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಟಾಪ್ ಫೈವ್ ಧಾರಾವಾಹಿಗಳು. ಸೊ ಧಾರಾವಾಹಿ ಅಂದಾಗ ಪ್ರತಿ ವಾರ ಅದರ ಟಿ ಆರ್ ಪಿ ಏನಿದೆ ಇದು ಏರಿಳಿತ, ಅಂದ್ರೆ ಏರಿಕೆ ಆಗ್ತಾ ಹೋಗುತ್ತೆ ಅಥವಾ ಇಳಿಕೆ ಆಗ್ತಾನೂ ಹೋಗುತ್ತೆ. ಇನ್ನು Colors Kannada ಚಾನೆಲ್ ಅಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಧಾರಾವಾಹಿಗಳ ಪಟ್ಟಿ ನೋಡೋದಾದ್ರೆ, ಈ ಒಂದು ಚಾನೆಲ್ ಅಲ್ಲಿ ಟಾಪ್ ಫೈವ್ ಧಾರಾವಾಹಿಗಳ ಲಿಸ್ಟ್ ಅನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ Lakshmi baramma ಧಾರಾವಾಹಿ ಇದೆ. ಸೊ ಇದರ ಟಿ ಆರ್ ಪಿ ಬಂದು ಫೈವ್ ಪಾಯಿಂಟ್ ನೈನ್ ಆಗಿದೆ. ಹಾಗೆ ಎರಡನೇ ಸ್ಥಾನದಲ್ಲಿ bhagyalakshmi ಧಾರಾವಾಹಿ ಇದೆ, ಇದರ ಟಿ ಆರ್ ಪಿ ಬಂದು ಈ ವಾರದ್ದು ಫೈವ್ ಪಾಯಿಂಟ್ ಸಿಕ್ಸ್ ಇದೆ. ಹಾಗೆ ಮೂರನೇ ಸ್ಥಾನದಲ್ಲಿ ರಾಮಾಚಾರಿ ಧಾರಾವಾಹಿ ಇದೆ, ಇದು four point nine T R ಪಿಯನ್ನ ಪಡೆದುಕೊಂಡಿದೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ನಿನಗಾಗಿ ಧಾರಾವಾಹಿ ಇದೆ, ಇದು ಕೂಡ ಅಷ್ಟೇ four point six T R ಪಿಯನ್ನ ಪಡೆದುಕೊಂಡಿದೆ. ಇನ್ನು ಐದನೇ ಸ್ಥಾನದಲ್ಲಿ ಶ್ರೀ ಗೌರಿ ಧಾರಾವಾಹಿ ಇದೆ, ಇದು three point eight T R ಪಿಯನ್ನ ಪಡೆದುಕೊಂಡಿದೆ. ಇದಿಷ್ಟು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಟಾಪ್ ಫೈವ್ ಧಾರಾವಾಹಿಗಳು. ಸೊ ಇಲ್ಲಿ ಕೂಡ ಅಷ್ಟೇ ಒಂದಷ್ಟು ಪೈಪೋಟಿಗಳು ನಡೀತಾನೆ ಹೋಗುತ್ತೆ ಪ್ರತಿ ವಾರದಂತೆ. ಸೊ ಹಾಗೆ ಇನ್ನು ರಿಯಾಲಿಟಿ ಶೋಗಳ ವಿಷಯಕ್ಕೆ ಬರೋದಾದ್ರೆ, Zee Kannada ಹಾಗೂ Colors Kannada ಈ ಎರಡು ವಾಹಿನಿಗಳಲ್ಲೂ ಕೂಡ ತಲಾ ಎರಡೆರಡು ರಿಯಾಲಿಟಿ ಶೋಗಳು ಪ್ರಸಾರ ಕಾಣುತ್ತೆ. ಕಲರ್ಸ್ ಕನ್ನಡದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಪ್ರಸಾರ ಕಾಣುತ್ತೆ. ಬಿಗ್ ಬಾಸ್ ಸ್ಟಾರ್ಟಿಂಗ್ ಇಂದ ಒಂದಷ್ಟು ಒಂದಷ್ಟು ದಿನಗಳ ಕಾಲ ಹೆಚ್ಚಾಗಿ ಟಿ ಆರ್ ಪಿ ಕಾಣುತ್ತೆ. ಅದಾದ ನಂತರ ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಹೋಗುತ್ತೆ. ಅದಾದ ಬಳಿಕ ಹನುಮಂತು ಅವರ ಎಂಟ್ರಿ ಆದ ನಂತರ ಟಿ ಆರ್ ಪಿಯಲ್ಲಿ ಕೊಂಚ ಏರಿಕೆ ಕಾಣುತ್ತೆ. ಸೊ ಹಾಗಾಗಿ ಈ ಒಂದು ವಾರದ Bigg Boss episode T R P ಬಂದು ಏಟ್ ಪಾಯಿಂಟ್ ಟೂ ಇದೆ. ಹಾಗೆ ಸಂಡೇ ಎಪಿಸೋಡ್ಗೆ ಟೆನ್ ಪಾಯಿಂಟ್ ತ್ರೀ ಟಿ ಆರ್ ಪಿಯನ್ನ ಪಡೆದುಕೊಂಡಿದೆ. ಸೊ ನಂಬರ್ ಒನ್ ಸ್ಥಾನದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಹಾಗೆ Zee Kannada ದಲ್ಲಿ ಪ್ರಸಾರ ಆಗ್ತಾ ಇರುವಂತಹ D K D dance Karnataka dance, so ಈ ಒಂದು ರಿಯಾಲಿಟಿ ಶೋ ಕೂಡ ಅಷ್ಟೇ Seven point seven T R ಪಿಯನ್ನ ಈ ವಾರ ಪಡೆದುಕೊಂಡಿದೆ. ಸೊ ಧಾರಾವಾಹಿಗೆ ಸಂಬಂಧಪಟ್ಟ ಹಾಗೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವಂತಹ Lakshmi nivasa ಧಾರಾವಾಹಿ ಏನಿದೆ, ಇದು ಟಿ ಆರ್ ಪಿಯಲ್ಲಿ ಮೊದಲ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಹಾಗೆ ರಿಯಾಲಿಟಿ ಶೋ ಬಗ್ಗೆ ಹೇಳೋದಾದ್ರೆ ಬಿಗ್ ಬಾಸ್ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಬಿಗ್ ಬಾಸ್ ನಂಬರ್ ಒನ್ ಸ್ಥಾನದಲ್ಲಿದೆ. ಸೊ ಇದಿಷ್ಟು ಈ ವಾರದ ಟಿ ಆರ್ ಪಿಗೆ ಸಂಬಂಧಪಟ್ಟ ಹಾಗೆ ಒಂದು ಇನ್ಫಾರ್ಮೇಶನ್ ನಾನು ನಿಮಗೆ ಕೊಟ್ಟಿರುವಂಥದ್ದು. ಹಾಗೆ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಇದೆ ಅನ್ನುವಂಥದ್ದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ರಿಯಾಲಿಟಿ ಶೋ ಕೂಡ ಯಾವುದು ನಮಗೆ ಫೇವ್ರೆಟ್ ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat kannada.